ಹೇಳ್ತೀನಿ ಅಣ್ಣ, ಯಾರೂ ಕಲ್ಲುಗಿಬೇಡ್ರಿ. ಯಾಕಂತ ಕೇಳ್ರಿ ಹೇಳ್ತೀನಿ. ನಿಮಗ ಕಾರ್ಯಕ್ರಮ ನೋಡ್ಬೇಕು ಅನಿಸಿದ್ರ ಕುಂತು ನೋಡ್ರಿ, ಇಲ್ಲ ಅಂದ್ರೆ ಮನೆಗೆ ಹೋಗಿ ಆರಾಮ್ ನಿದ್ದೆ ಮಾಡ್ರಿ. ಸಿಗಬಾರ್ದ ಸಿಕ್ಕ್ರಿ.
ಯಾಕಂದ್ರ
ಒಂದು ಮಾತು ಹೇಳ್ತೀನಿ ರೀ, ಯಾಕೆ ನಿಮಗೆ ಅದನ್ನು ಮಾಡಬೇಡ್ರಿ ಅಂತೀನಂತ ಕೇಳ್ರಿ. ನಿಮ್ಮ ಮನ್ಯಾಗ ನಿಮ್ಮವ್ವ ನಿಮ್ಮಪ್ಪ ನಿಮ್ಮ ಅಣ್ಣ ತಮ್ಮರು ಎಲ್ಲರೂ ಅದಾರ. ಅದ ನಿಮ್ಮವ್ವ ನಿಮ್ಮಪ್ಪ ಕಲ್ಲೋಗಿರ್ ನೋಡುನು, ಒಗದವಂಗ ಹೇಳತ್ತೀನ. ನಿಮ್ಮೂರು ಇಲ್ಲಿ CC camera ಅದಾವತ್ತ, ಯಾಕೆ ಬೇಕ್ರಿ ಅಣ್ಣ? ಅಲ್ಲ, ಅದನ್ನ ಯಾಕೆ ಮಾಡ್ತೀರ ಅನ್ನೋದು ತಿಳಿವಲ್ಲ ನನಗ. ಒಮ್ಮೆ ಜೀವನದಾಗ ಹುಟ್ಟಿವಣ. ಮುದೋಳ ಬಸ್ ಸ್ಟ್ಯಾಂಡ್ದಾಗ ನನಗ ಮೊದಲ ಭೇಟಿಯಾಗಿ ನಾ ಕೊಡಿಸಿದ ಚೂಡಿದಾರ ಹಾಕೊಂಡು ಕಾಲೇಜಕ್ಕ ಬಂದಿ. ಮನಿಗೆ ಬಂದಾಗ ನಾನ ಚಾ ಕುಡಿ ಅಂತ ಅಂದಾಕಿ ನೀನ, ಏನ ಕೆಟ್ಟ ಮಾಡಿನ ನಾನು ಬಿಟ್ಟ ಹೋಗಕ ನಿಂತಿದಿ ನೀನ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ಆಕಿ ಚಿಂತಾಗ ತಿಂದಿಲ್ಲ ಕೂಳ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ಆಕಿ ಚಿಂತಾಗ ತಿಂದಿಲ್ಲ ಕೂಳ. ಬಿಟ್ಟು ಹಾತೋ ಗೆಳೆಯ ನನ್ನ ಬೆರಳ, ನಾ ಮೊದಲ ಆಗಿನಿ ಹೋಗ ಮಳ್ಳ. ಲವ್ ಆತೋ ಲಪಡಾತೋ, ಕೈ ಮುಗಿತನ ಮದುವೆ. ಹೌದು ಅಣ್ಣ, ಯಾರ್ಯಾರು ಲವ್ ಮಾಡ್ರಿ ಕೈ ಎತ್ರಿ. ನೆನಪಾಗ್ಯಾವ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡವಲ್ಲಿ ನನ್ನ ಮೊದಲಿ ನಂಗ. ಕೇಳಿದಾಗ ಕೊಡತಿದ್ದಿ ಮುತ್ತ, ನನ್ನ ಹುಡುಗಿ ನೋಡಕ ಮಸ್ತ. ಮಾತಿಗೊಮ್ಮೆ ಹೇಳತಿದ್ದ ದೋಸ್ತ, ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಅಕ್ಕಿ ಚಿಂತಾಗ ಹೋಗನ ಸೋತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಅಕ್ಕಿ ಚಿಂತಾಗ ಹೋಗನ ಸೋತ. ನೀ ಚಂದ ಇರಲೆಂತ ಬೇಡತನ ದೇವರಿಗೆ, ನೀ ಹೋದ ಮ್ಯಾಲ ಮರಿಬೇಡ ನನ್ನ ಹೆಸರ. ನಾ ಇಲ್ಲಿ ನೀ ಅಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಖಾಲಿ. ನಂದೆಲ್ಲ ಅಂದಾಗ ಖುಷಿಯಾತಲ್ಲ, ಆದರೂನು ಹಚ್ಚಲಿಲ್ಲ ಮನದನ ಮಾತಾಡ ಮಾತಾಡಲಿಲ್ಲ. ಪ್ರೀತಿ ಮಾಡಿ ಮರಿಯಲಿ ಹೆಂಗ ಗೆಳತಿ ಆದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿ ನಿನ್ನ ಬಾಳಿನ್ಯಾಗ. ಕಟ್ಟಿ ಮ್ಯಾಲ ಕುಂತಾಗ ಹಾದಿ ಗೆಳತಿ ನೀ ಒಳಗ, ನೆನಪ ಮರಿಯ ಬ್ಯಾಡ ಗೆಳತಿ ಗಂಡನ ಮನಿಯಾಗ. ಸೂಕ್ಷ್ಮ ಐತೋ ಈಗಿನ ದಿನಮಾನ ಮರಿಬ್ಯಾಡ, ಜಗಳ ತೆಗಿಬೇಡ ಗಂಡನ ಮನಿಯಾಗ. ಮರತ್ ಹೋಗ ಮರತ್ ಹೋಗ ಹೊಸೂರ ಹುಡುಗನ ಮರತ್ ಹೋಗ, ಮಾಡಿಕೊಂಡ ಗಂಡನ ಜೋಡ ಬಾಳ್ ಹೋಗ. ಬ್ಯಾಡ್ ಹೋಗ ಬ್ಯಾಡ್ ಹೋಗ ಹಿಂದಿನ ನೆನಪ ಬ್ಯಾಡ್ ಹೋಗ, ಉರುಸಿಗೆ ಬಂದಾಗ ನನಗ ಭೆಟ್ಟ್ಯಾಗ. ಆಕಿ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, 90 ಮ್ಯಾಗ 90 ಓಟಿ ಹೆಚ್ಚಾಗಿ ಹೋತಲ್ಲ. ಯಾರಿಗೆ ಇಲ್ಯಾರು ಇಲ್ಲ ಬರಿ ನಾಟಕ, ಸತ್ತವನ ಜೋಡಿ ಯಾರು ಸಾಯಲ್ಲ. ಲವ್ ಆತೋ ಲಪಡಾತೋ ಮೊನ್ನೆ ಕೈ ಮುಗಿತನ ಮದುವೆಗೆ ಬಾರು. Thank you. ನೀ ಕುಂತಿದ್ದೇನು ಬೇಜಾರಿಲ್ಲ, ಗಟ್ಟಿ ಕುಂದ್ರು. ಯಾಕಂತ ಕೇಳ. ಓ ಏ ಒಂದ್ ನಿಮಿಷ ಇಲ್ಲಿ ಕೇಳ್ರಿ, ಇದು ನಾನು ಮಾತಾಡ್ಸಕ್ ಹಚ್ಬಿಡ್ರಿ ನಾ ಹಿಂಗಾಗಿ ವೈರಲ್ ಆಗಿನ ಅಣ್ಣ. ಯಾರ ಕಲ್ಲು ಓದಿರತ್ತ ಅಲ್ಲ, ಹಾಡ್ತೀನಿ ತಡಿಯೋ ಅಣ್ಣ, ಏನೋ ಹೇಳ ಹತ್ನಿ. ದಯವಿಟ್ಟು ಕೈ ಮುಗಿದು ಹೇಳ್ತೀನಿ ರೀ ಅಣ್ಣ, ಯಾರೂ ಕಲ್ಲುಗಿಬಿಡ್ರಿ. ಯಾಕಂತ ಕೇಳ್ರಿ ಹೇಳ್ತೀನಿ. ನಿಮಗ ಕಾರ್ಯಕ್ರಮ ನೋಡ್ಬೇಕು ಅನಿಸಿದ್ರ ಕುಂತು ನೋಡ್ರಿ, ಇಲ್ಲ ಅಂದ್ರೆ ಮನೆಗೆ ಹೋಗಿ ಆರಾಮ್ ನಿದ್ದೆ ಮಾಡ್ರಿ. ಸಿಗಬಾರ್ದ ಸಿಕ್ಕ್ರಿ.
ಯಾಕಂದ್ರ
ಒಂದು ಮಾತು ಹೇಳ್ತೀನಿ ರೀ, ಯಾಕೆ ನಿಮಗೆ ಅದನ್ನ ಮಾಡಬೇಡ್ರಿ ಅಂತೀನಂತ ಕೇಳ್ರಿ. ನಿಮ್ಮ ಮನ್ಯಾಗ ನಿಮ್ಮವ್ವ ನಿಮ್ಮಪ್ಪ ನಿಮ್ಮ ಅಣ್ಣ ತಮ್ಮರು ಎಲ್ಲರೂ ಅದಾರ. ಅದ ನಿಮ್ಮವ್ವ ನಿಮ್ಮಪ್ಪ ಕಲ್ಲೋಗಿರ್ ನೋಡುನು, ಒಗದವಂಗ ಹೇಳತ್ತೀನ. ನಿಮ್ಮೂರು ಇಲ್ಲಿ CC camera ಅದಾವತ್ತ, ಯಾಕೆ ಬೇಕ್ರಿ ಅಣ್ಣ? ಅಲ್ಲ ಅದನ್ನ ಯಾಕೆ ಮಾಡ್ತೀರ ಅನ್ನೋದು ತಿಳಿವಲ್ಲ ನನಗ. ಒಮ್ಮೆ ಜೀವನದಾಗ ಹುಟ್ಟಿವಣ, ಮಾಡಿದ್ರು ಒಳ್ಳೇದು ಮಾಡು ಅಣ್ಣ. ನೀ ಮಾಡೋ ಮತ್ತ ನನ್ನ ಬಾಯಿ ಭಾಳ ಸುಮಾರು ಅದಾವ ಅಣ್ಣ.
ಇರ್ಲಿ.
ನೀ ಮಾಡು ಇಂಥ ವ್ಯವಹಾರಕ್ಕ ನಿನಗೇನೋ ಅನ್ನಂಗಿಲ್ಲ. ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಕಲ್ಲು ಒಗದವಾಗ ಯಾರು ಏನೋ ಅನ್ನಂಗಿಲ್ರಿ ಅಣ್ಣ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಅಣ್ಣ, ನಿಮ್ಮ ಒಗದಾರಿಗೆ ಯಾರು ಏನೋ ಅನ್ನೋದಿಲ್ರಿ. ಸೀದಾ ಮಾತು ಬರೋದು ಎಲ್ಲಿ ಗೊತ್ತನ್ರಿ? ಮನ್ಯಾಗಿರುವಂತ ಏನೂ ತಪ್ಪು ಮಾಡಿರಲ್ಲ ತಂದೆ ತಾಯಿ, ಅವ್ರಿಗೆ ಭಾಳ ಕೆಟ್ಟ ಹೊಲಸು ಬೈಬೇಕಾಕೈತಿ ನಾವು. ಒಗದವ್ ನೀವು ಒಗದ ಮನೆಗೆ ಹೋಗಿ ನಿಮ್ಮ ತಂದೆ ತಾಯಿ ಏನ್ ತಪ್ಪು ಮಾಡಿರ್ತಾರೋ ಅಣ್ಣ, ಅವ್ರಿಗೆ ಯಾಕೆ ಬೇಯಿಸ್ತೀರಿ? ಮಕ್ಕಳಾಗಿ ಹುಟ್ಟಿದ್ರ ತಂದೆ ತಾಯಿ ಹೆಸರು ತರುವಂತ ಕೆಲಸ ಮಾಡ್ರಿ. ಇದು ಹೆಸರು ಹಾಳಾಗುವಂತ ಕೆಲಸ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ ಅಣ್ಣ.
ಈ ಕಲ್ಲು ಹೋಗ್ಯಾವ ಯಾವ ಗೊತ್ತನ? ನನ್ನ ವೈಯಕ್ತಿಕ ವಿಚಾರ. ಒಂದು ಮನೆಗೆ ಬೇಸರ ಆಗಿರ್ತಾನ, ಎರಡನೇದ್ದು ಈ ಊರಿಗೆ ಬೇಸರ ಆಗಿರ್ತಾನ. ಅಂಥವ್ ಇಂಥ ಕೆಲಸ ಮಾಡ್ತಾನ. ಅವ ತುತ್ತಿಲ್ಲಿ ಇಡಲ್ಲ, ಬ್ಯಾರೆ ಕಡೆ ಇಡ್ತಾನ ಅವ. ಒಗದವ್ ನೀ ಯಾರಾಗಿರೋ ದೋಸ್ತ, ಇನ್ನೊಮ್ಮೆ ಇಂಥ ಕೆಲಸ ಮಾಡಬೇಡ. ಯಾಕಂತ ಕೇಳು, ನೀನು ಒಳ್ಳೇದಕ್ಕೆ ಹೋಗದೆಯೋ ಕೆಟ್ಟಕ್ಕೆ ಹೋಗದೆಯೋ ನನಗೆ ಗೊತ್ತಿಲ್ಲ. ಈಗ ಎಕ್ಸಾಂಪಲ್, ಮೈಲಾರಿ ಯಾರ ಮಗ ಅಂತ ನಮ್ಮ ಊರಾಗ ಕೇಳ್ತಾರೆ. ನಮ್ಮ ಅಪ್ಪನ ಹೆಸರು ಕಳಕಪ್ಪನ ಮಗ ಅಂತ. ಹುಡುಗ ಬಡತನದಾಗ ಹುಟ್ಟಿದ, ಇವತ್ತ ತಂದೆ ತಾಯಿ ಕೀರ್ತಿ ತಂದಪ್ಪ ಅಂತ. ಅದ ನಾನು ಕೆಟ್ಟ ಕೆಲಸ ಮಾಡ್ಕೊಂತ ಹೇ ಆ ಹುಚ್ಚೊಳ ಮಗಂದ ಏನ್ ಹೇಳ್ತಿರೋ? ಅವೇನು ಒಳ್ಳೆ ಕೆಲಸ ಮನ್ಯಾಗ ಅವ್ರ ಅಪ್ಪ ಅವ್ರವ ಅಂತಾರ ಇರ್ಬೇಕು, ಅವನು ಅಂತದ ಮಾಡ ಆತನ. ಅದಕ್ಕೆ ದಯವಿಟ್ಟು ತಂದೆ ತಾಯಿ ಒಳ್ಳೆಯರಿದ್ರು ಮಕ್ಕಳು ಮಾಡುವಂತ ಕೆಲಸದ ಮ್ಯಾಗ ತಂದೆ ತಾಯಿಗೆ ಹೆಸರು ಬರ್ತವ್ರೇನ? ತಂದೆ ತಾಯಿ ಒಳ್ಳೆಯರಿರ್ತಾರ, ನಾವು ಮಾಡೋ ಹಲ್ಕಟ್ಟ ವ್ಯವಹಾರಕ್ಕ ತಂದೆ ತಾಯಿ ಮರ್ಯಾದೆ ತೆಗೆಯುವಂತ ಬಾಳೆ ನಾವು ಮಾಡತ್ತೀವಿ. ದಯವಿಟ್ಟು ಅಣ್ಣ, ಒಗದಾವ್ ನೀ ಯಾರ ಇರೋ ಪುಣ್ಯ ಬರಲಿ. ನೀ ಕಲ್ಲು ಒಗದೆ ಅದ ಕಲ್ಲಾಗ ಮನೆ ಕಟ್ಕೊಳುವಂತ ಶಕ್ತಿ ಭಗವಂತ ತಮ್ಮ ಕೊಟ್ಟಾನ ಕಲಾವಿದರಿಗೆ, ನಾ ಕಟ್ಕೋತೀನಿ ನಾನು. Thank you.
ಯಾಕಂದ್ರ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕ.